Bhatkal ತಾಲೂಕಿನ ಮುಟ್ಟಳ್ಳಿ ಶಾಲೆಯ ಎಪ್ಪತ್ತನೇ ವರ್ಷದ ವಾರ್ಷಿಕ ಸ್ನೇಹ ಸಾಂಸ್ಕೃತಿಕ ಸಮ್ಮಿಲನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶಾಲೆಯ ಮೊದಲ ವಿದ್ಯಾರ್ಥಿಯಾಗಿದ್ದ ಜಟ್ಟಪ್ಪ ನಾಯ್ಕ್ ಉದ್ಘಾಟಿಸಿದರು.
ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದ ಶಾಲೆಯ ಹಳೆ ವಿದ್ಯಾರ್ಥಿ ಹಾಗೂ ಬೈಂದೂರು ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗೇಶ್ ನಾಯ್ಕ್ ಮಾತನಾಡಿ, ನಾವು ಕಲಿಯುವ ಸಮಯದಲ್ಲಿ ಏನು ತೊಂದರೆ ಇತ್ತು, ಈಗಿನ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಬರಬಾರದು. ಅವರು ಸಹ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಬೇಕಾದರೆ ನಾವು ಹಳೆ ವಿದ್ಯಾರ್ಥಿಗಳು ಸೇರಿ ಖಂಡಿತವಾಗಿ ನಾವೆಲ್ಲರೂ ಶ್ರಮಿಸಬೇಕು. ಕೇವಲ ಒಂದು ವಾರ್ಷಿಕೋತ್ಸವ ಮನೋರಂಜನೆ ಸೀಮಿತವಾಗಿರಬಾರದು. ಇದು ಒಂದು ನಮ್ಮ ಜವಾಬ್ದಾರಿ. ನಾವು ಈ ಊರನ್ನು ಬಿಟ್ಟು ಸುಮಾರು ಮೂವತ್ತು ವರ್ಷಗಳೇ ಕಳೆದಿದೆ. ಆದರೆ ಈ ಒಂದು ಕಾರ್ಯಕ್ರಮದಿಂದ ಬಾಲ್ಯದ ಸ್ನೇಹಿತರು ಹಾಗೂ ಸಹಪಾಠಿಗಳು ಒಂದಾಗಿಸಿದ್ದು ಕಾರ್ಯಕ್ರಮದ ಸಂಘಟನೆ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು.
ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಿ ಮೆರುಗನ್ನ ನೀವೆಲ್ಲರೂ ಕೂಡ ತಂದುಕೊಡ್ಬೇಕಿದೆ.
ಊರು ಸಹ ಬೆಳವಣಿಗೆ ಆಗಬೇಕು. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು, ನಾನು ಕಲಿಯುವಾಗ ಏನು ಸಮಸ್ಯೆಗಳಿತ್ತು ಆ ಸಮಸ್ಯೆಗಳು ಈಗಿನ ವಿದ್ಯಾರ್ಥಿಗಳಿಗೆ ಬರಬಾರ್ದು. ಅವರು ಸಹ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವಂಥ ಕೆಲಸವನ್ನು ನಾವೆಲ್ಲರೂ ಸುಶಿಕ್ಷಿತರಾದವರು, ಈ ಶಾಲೆಯಲ್ಲಿ ಕಲಿತಂಥ ಹಳೆ ವಿದ್ಯಾರ್ಥಿಗಳಾದವರು ಖಂಡಿತವಾಗಿ ನಾವು ಅದನ್ನು ಮಾಡಬೇಕು. ಹಾಗಾಗಿ ಇಂದಿನ ಒಂದು ಕಾರ್ಯಕ್ರಮ ಒಂದು ಸಾರ್ಥಕ ಆಗಬೇಕು. ಕೇವಲ ಇದು ಒಂದು ವಾರ್ಷಿಕೋತ್ಸವ, ಮನರಂಜನೆ, ಇದು ಒಂದು ಡ್ಯಾನ್ಸ್ ಕಾರ್ಯಕ್ರಮಗಳಂತಕೊಂಡು ಎಣಿಸಿಕೊಳ್ಳದೆ ಇದು ನಮ್ಮ ಒಂದು ಜವಾಬ್ದಾರಿ, ನಮ್ಮ ಒಂದು ಘನತೆ, ನಮ್ಮ ಒಂದು ಪ್ರತಿಜ್ಞೆ ಅಂತಕೊಂಡು ಒಂದು ಮನೋಭಾವವನ್ನು ಇಟ್ಟುಕೊಂಡು ಇಂದಿನಿಂದಲೇ ಒಂದು ಹೊಸ ಯುಗವನ್ನು ಪ್ರಾರಂಭಿಸುವಂತ ಕೆಲಸವನ್ನ ಮುಟ್ಟಳಿ ಎಲ್ಲ ಜನರು, ಎಲ್ಲ ಮಹಾನುಭಾವರು ಇದನ್ನ ಕೈಗೊಳ್ಳುವಂತ ಕೆಲಸವನ್ನ ಮಾಡಬೇಕು. ಹಾಗಾಗಿ ಇವತ್ತು ಒಂದು ಒಳ್ಳೆಯ ದಿನದಲ್ಲಿ ನೀವೆಲ್ಲರೂ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಿ ನಮ್ಮನ್ನೆಲ್ಲ ಎಚ್ಚರಗೊಳಿಸ್ತಿದ್ದೀರಿ, ಒಂದು ಸಂಚಲನವನ್ನ ಮೂಡಿಸ್ತಿದ್ದೀರಿ. ಹಾಗಾಗಿ ಇದನ್ನ ಇದು ಕಂಟಿನ್ಯೂ ಆಗಬೇಕು, ಇದು ಹೆಚ್ಚು ಹೆಚ್ಚು ಬೆಳವಣಿಗೆ ಆಗಬೇಕು, ಈ ಊರಿನ ಅಭಿವೃದ್ಧಿ ಆಗಬೇಕು.
ಹಾಗಾಗಿ ನಿಮಗೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ಸಂತೋಷ ಪಡ್ತಿದ್ದೇನೆ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ.
ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್ ಮಾತನಾಡಿ, ಇದು ವಾರ್ಷಿಕ ಸ್ನೇಹ ಸಮ್ಮೇಳನದಂತೆ ಈ ಕಾರ್ಯಕ್ರಮ ಹಬ್ಬದಂತೆ ಸೃಷ್ಟಿಯಾಗಿದೆ. ಇಂಥ ಒಂದು ಕಾರ್ಯಕ್ರಮ ಮಾಡಲು ಇದರ ಹಿಂದೆ ಅನೇಕರ ಪರಿಶ್ರಮವಿರುತ್ತದೆ. ವಾರ್ಷಿಕೋತ್ಸವ ಎಂದರೆ ಹೀಗೆಯೇ ಇರಬೇಕು ಎನ್ನುವುದು ಶಾಲೆಯ ಮುಖ್ಯೋಪಾಧ್ಯಾಯರಾದ ಗಂಗಾ ಮೊಗೇರ್ ಹಾಗೂ ಅಧ್ಯಾಪಕ ವೃಂದದವರು ಮಾದರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವು ಮೂವತ್ತೈದು ಮೂವತ್ತಾರು ವರ್ಷಗಳ ನಂತರ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಈ ಶಾಲೆಯ ಶಿಕ್ಷಕರ ಕಾರ್ಯಕ್ಕೆ ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ ಎಂದರು.
ಈಗಾಗಲೇ ಪ್ರಾರಂಭದಲ್ಲಿ ಚಂಡೆ ವಾದ್ಯದ ಮೂಲಕ ಒಂದು ಹೊಸ ರೂಪವನ್ನು ಈ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ನೀಡಿದ್ದಾರೆ. ಬಹುಶಃ ಇದು ವಾರ್ಷಿಕ ಸ್ನೇಹ ಸಮ್ಮೇಳನದಂತೆ ಇದು ಮುಟ್ಟಳ್ಳಿ ಗ್ರಾಮದ ಹಬ್ಬದ ರೀತಿಯಲ್ಲಿ ಇಲ್ಲಿ ವಾತಾವರಣವನ್ನು ನಿರ್ಮಿಸಿದ್ದಾರೆ. ಅಂಗನವಾಡಿ ಮಕ್ಕಳು ಬೆ ಆಗ ಕೆಲವು ಡ್ಯಾನ್ಸ್ ಮೂಲಕ, ಹಾಡಿನ ಮೂಲಕ ನಮಗೆ ಎಚ್ಚರ ಕೂಡ ಕೊಟ್ಟಿದ್ದಾರೆ. ಒಂದು ಮಕ್ಕಳು ಹಾಡಿದರು, ದೊಡ್ಡವರೆಲ್ಲ ಜಾಣ, ಚಿಕ್ಕವರೆಲ್ಲ ಕೋಣ್ರಲ್ಲ ಅಂತ. ಹಾಗಾಗಿ ಹೆಚ್ಚು ಸಮಯ ಕಳೀಲಿಕ್ಕೆ ಇಷ್ಟಪಡೋದಿಲ್ಲ. ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಇದರ ಹಿಂದೆ ಅನೇಕರ ಶ್ರಮ ಇರ್ತದೆ. ಹಾಗೆ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಅನಂತ ನಾಯ್ಕರು ಇರ್ಬೋದು, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ರವಿನಾಥ್ ಸರ್ ಇರ್ಬೋದು, ಹಾಗೂ ಊರಿನ ಎಲ್ಲ ದಾನಿಗಳು ಇರ್ಬೋದು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಸುಮಾರು ಮೂವತ್ತಾರು ಮೂವತ್ತೇಳು ವರ್ಷಗಳ ನಂತರ ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮ ನೀಡಲಿಕ್ಕೆ ಈ ಶಾಲೆಯ ಮುಖ್ಯಾಧ್ಯಾಪಕಿಯಾದಂತಹ ಗಂಗಾ ಮೇಡಮ್ ಅವರು, ಆಮೇಲೆ ನಮ್ಮ ವಿಜಯ್ ನಾರ್ವೇಕರ್ ಸರ್ ಅವರು, ಹಾಗೆ ಗಜಾನನ್ ಸರ್, ಲತಾ ಮೇಡಮ್, ಇವರೆಲ್ಲರೂ ಕೂಡ ಇದರಲ್ಲಿ ಭಾಗಿದಾರರಾಗಿ ಒಗ್ಗಟ್ಟಿನಿಂದ ಇದನ್ನ ನಡೆಸ್ಕೊಟ್ಟಿರೋದ್ರಿಂದ ಇವು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣರಾಗಿದೆ.
ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಮೂಡ್ಭಟ್ಕಳ ಬೈಪಾಸ್ನಿಂದ ಶಾಲೆ ಎಸ್ಡಿಎಂಸಿ ಸದಸ್ಯರು ಹಾಗೂ ಶಾಲೆ ಹಳೆಯ ವಿದ್ಯಾರ್ಥಿಗಳು ಸಂಘದಿಂದ ನಿವೃತ್ತಿ ಹೊಂದಿದ ಹಳೆ ಶಿಕ್ಷಕರಿಗೆ ಮೆರವಣಿಗೆ ಮೂಲಕ ಶಾಲೆಗೆ ಕರೆತರಲಾಯಿತು. ಮೆರವಣಿಗೆಯಲ್ಲಿ ಆಕರ್ಷಿಸುವಂತೆ ಗೊಂಡರ ಡಕ್ಕೆ ಕುಣಿತ, ಹುಲಿವೇಷ, ಚಂಡೆವಾದ ಗಮನ ಸೆಳೆಯಿತು. ಸಭಾ ಕಾರ್ಯಕ್ರಮದಲ್ಲಿ ನಿವೃತ್ತಿ ಹೊಂದಿದ ಹಳೆ ಶಿಕ್ಷಕರಿಗೆ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹಳೆ ವಿದ್ಯಾರ್ಥಿಗಳಿಗೆ, ದಾನಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ರಜನಿ ನಾಯ್ಕ್ ವಹಿಸಿದ್ದರು. ಈ ವೇಳೆ ಶಾಲೆ ಹಳೆ ವಿದ್ಯಾರ್ಥಿ ಹಾಗೂ ಹಿರಿಯ ಉಪನ್ಯಾಸಕರು ಡಿಐಇಟಿ ಕುಮಟಾ ಎಸ್ಪಿ ಭಟ್, ಸಮನ್ವಯಾಧಿಕಾರಿಗಳು ಬಿಆರ್ಸಿ ಪೂರ್ಣಿಮಾ ಮೊಗೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಧ್ಯಕ್ಷರು ಉಲ್ಲಾಸ್ ಎಸ್ ನಾಯ್ಕ್, ಸಿಆರ್ಪಿ ಜಯಶ್ರೀ ಆಚಾರಿ, ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಅನಂತ್ ನಾಯ್ಕ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಡಾಕ್ಟರ್ ರವಿ ನಾಯ್ಕ್, ನಿವೃತ್ತ ಶಿಕ್ಷಕ ಎಂಕೆ ನಾಯ್ಕ್ ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಅಂಗನವಾಡಿ ಪುಟಾಣಿಗಳಿಂದ ಸಾಂಸ್ಕೃತಿಕ ಸಂಜೆ, ಶಾಲಾ ಪುಟಾಣಿಗಳಿಂದ ನೃತ್ಯ ಸಿಂಚನ, ವಿದ್ಯಾರ್ಥಿಗಳಿಂದ ವೈವಿಧ್ಯಮಯ ನೃತ್ಯ ವೈಭವ, ಶಾಲಾ ವಿದ್ಯಾರ್ಥಿಗಳಿಂದ ನವ್ಯ ಶೈಲಿಯ ನೃತ್ಯಗಳನ್ನು, ಶಾಲಾ ವಿದ್ಯಾರ್ಥಿನಿಯರಿಂದ ನವಶಕ್ತಿ ವೈಭವ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಉದಯ್ ನಾಯ್ಕ್, Nudisiri news, Bhatkal.